ಎಲ್ಲರಿಗೂ ನಮಸ್ಕಾರ. ನಿಮ್ಮ Shilpa Shivamallappa YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದು ದಿನ ಬುದ್ಧ ಬೋಧಿ ವೃಕ್ಷದ ಕೆಳಗೆ ಕೂತು ಧ್ಯಾನವನ್ನು ಮಾಡ್ತಾ ಇರ್ತಾನೆ. ಆಗ ಅವನ ಶಿಷ್ಯ ಒಬ್ಬ ಬಂದು ಬುದ್ಧನ ಹತ್ರ ಕೂತ್ಕೊಂಡು ಅವನನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾನೆ. ಆಗ ಬುದ್ಧ ಏನಾಯಿತು ಅಂತ ಕೇಳ್ತಾರೆ. ಆಗ ಅವರ ಶಿಷ್ಯ ಕೇಳ್ತಾನೆ, ಗುರುಗಳೇ, ನನಗೊಂದು ವಿಷಯ ಅರ್ಥ ಆಗ್ತಿಲ್ಲ. ನಾವು ಯಾಕೆ ಯಾರು ಎಷ್ಟೇ ತಪ್ಪು ಮಾಡಿದ್ರೂ ನಾವು ಅವರನ್ನು ಕ್ಷಮಿಸ್ಬಿಡ್ಬೇಕು? ಅದರಿಂದ ನಮಗಾಗೋ ಉಪಯೋಗವಾದರೂ ಏನು? ಹೀಗೆ ಕ್ಷಮಿಸ್ತಾ ಹೋದರೆ ಅವರು ನಮ್ಮನ್ನು ಹೆಚ್ಚು ಹೆಚ್ಚು ನೋಯಿಸೋದಿಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಬುದ್ಧ ಆ ವಿದ್ಯಾರ್ಥಿಗೆ ಅಥವಾ ಶಿಷ್ಯನಿಗೆ ಒಂದು ಮರುಪ್ರಶ್ನೆ ಹಾಕ್ತಾರೆ. ಈಗ ನಿನ್ನ ಕೈಯಲ್ಲಿ ನೀನು ಕೆಂಡವನ್ನು ಹಿಡ್ಕೊಂಡಾಗ ಅದು ಏನಾಗತ್ತೆ ಆಗ ಅಂತ. ಆಗ ಶಿಷ್ಯ ಹೇಳ್ತಾನೆ, ಆ ಕೆಂಡ ನನ್ನ ಕೈಯನ್ನು ಸುಡತ್ತೆ ಅಂತ. ಹಾಗಾಗಿ ಬುದ್ಧ ಶಿಷ್ಯನಿಗೆ ಹೇಳ್ತಾರೆ, ನೋಡ್ದ, ಈ ಕೋಪ ಅಥವಾ ಯಾರೋ ಒಬ್ಬರ ಮೇಲೆ ಅವರು ತಪ್ಪನ್ನು ಮಾಡಿದ್ದಾರೆ ಅನ್ನೋ ಒಂದು ಗ್ರಡ್ಜನ್ನು, ಕೋಪವನ್ನು ನಾವು ತುಂಬ ವರ್ಷಗಳ ಕಾಲ ಇಟ್ಕೊಂಡಾಗ ಅದು ಕೂಡ ಕೆಂಡನ ಕೈಯಲ್ಲಿ ಇಟ್ಕೊಂಡ ಹಾಗೆ. ಈಗ ಆ ಕೆಂಡವನ್ನು ಬೇರೆಯವ್ರ ಮೇಲೆ ಎಸೆಯೋಕೆ ಮುಂಚೆ ಆ ಕೆಂಡ ನಮ್ಮನ್ನೇ ಸುಟ್ಟಿರತ್ತೆ. ಹಾಗೇನೆ ಈ ದ್ವೇಷ, ಕೋಪ, ಅಸೂಯೆ ಎಲ್ಲವೂ. ಹಾಗಾಗಿ ನಾವು ಒಬ್ಬರನ್ನ ಯಾಕೆ ಕ್ಷಮಿಸಬೇಕು ಅಂತ ಅಂದರೆ ಅದು ಅವರಿಗೋಸ್ಕರ ಅಲ್ಲ, ನಮ್ಮನ್ನು ನಾವು ಸುಡದೆ ಇಟ್ಕೊಳ್ಳೋಕ್ಕೋಸ್ಕರ ನಾವು ಮತ್ತೊಬ್ಬರನ್ನ ಕ್ಷಮಿಸಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸ್ನೇಹಿತರೆ, ಯಾರೇ ತಪ್ಪು ಮಾಡಿರಲಿ, ಏನೇ ತಪ್ಪು ಮಾಡಿರಲಿ, ಕರ್ಮ ಅನ್ನೋದು ಒಂದು ಇದ್ದೇ ಇರುತ್ತೆ. ಅದು ಪ್ರಕೃತಿಯ ನಿಯಮ ಆಗಿರುತ್ತೆ. ಅವರ ವಿರುದ್ಧ ಯಾವುದೇ ಕ್ರಮವನ್ನು ತಗೊಳ್ಳೋದು ನಮ್ಮ ಕರ್ಮ ಅಲ್ಲ. ನಾವು ಯಾರನ್ನಾದರೂ ಕ್ಷಮಿಸಬೇಕು ಅನ್ನೋದಾಯಿತು ಅಂದರೆ ಅದು ಅವರು ಅರ್ಹರು ಅನ್ನೋ ವಿಚಾರಕ್ಕೆ ಅಲ್ಲ, ಅಥವಾ ಅವರೀಗ ಯೋಗ್ಯತೆ ಇದೆ ಅಂತನೂ ಅಲ್ಲ. ನಾವು ಯಾರನ್ನಾದರೂ ಕ್ಷಮಿಸಬೇಕು ಅಂತ ಅನ್ನೋದು ಅದು ನಮ್ಮ ಆತ್ಮ ಸಂತೋಷಕ್ಕಾಗಿ, ಆತ್ಮತೃಪ್ತಿಗಾಗಿ ಹಾಗೂ ನಮ್ಮಲ್ಲಿ ಒಂದು ನೆಮ್ಮದಿಯ ಅನುಭವವನ್ನು ನಾವು ಪಡ್ಕೊಳ್ಳೋದಕ್ಕೋಸ್ಕರ. ಒಮ್ಮೆ ನಿಮ್ಮಲ್ಲಿ ಏನಾದರೂ ಯಾರ ಮೇಲಾದರೂ ದ್ವೇಷ, ಅಸೂಯೆ, ಕೋಪ ಇಟ್ಕೊಂಡು ನೀವು ಅವರ ತಪ್ಪನ್ನು ಕ್ಷಮಿಸದೇ ಇದ್ದರೆ ಒಮ್ಮೆ ಕ್ಷಮಿಸಿ ನೋಡಿ, ಅದರಲ್ಲಿ ಸಿಗುವಂಥ ಆತ್ಮತೃಪ್ತಿ ನಿಮಗೆ ಮತ್ಯಾವುದ್ರಲ್ಲೂ ಸಿಗೋದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.